ಏಳು ಕಾಲು ತನಕ ಇಲ್ಲಿ ಇಲ್ಲಿ ತನಕ ಇದ್ದರು.
ಹ್ಞೂ ಇಲ್ಲಿದ್ರು. ಹ್ಞೂ
ಮತ್ತೆ ಹೋಗುದ್ರಲ್ಲ, ಸಾಮಾನು ತಗೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಇದೇ ದಾರಿಯಾಗಿ ಬಂದ್ರ ಇದ್ರ?
ಇದೇ ದಾರಿ, ನಾ ದಾರಿಲಿ ಯಾವ ದಾರಿ ಬಂದೆ ನಾ ಒಳಗಿದ್ದಲ್ಲ, ಒಳಗಿದೆ ಬಂದರು ಸಾಮಾನು ಕೇಳಿದ್ರು ತಪ್ಪು ಕೊಟ್ಟೆ ಅಷ್ಟೇ.
ಹಾಂ, ನೀವು ಒಳಗಿದ್ರಿ. ಹ್ಞೂ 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 ನಾಲ್ಕು ಜನ ಇದ್ರು, ಇಬ್ಬರು ಲೇಡೀಸ್, ಇಬ್ಬರು ಜೆಂಟ್ಸ್.
ನಾಲ್ಕು ಜನ ಇದ್ದರು. ಹಾಂ,
ಯುವಕರ, ಯುವಕ ಯುವತಿಯರ?
ಅಲ್ಲ ಸಾಧಾರಣ ಒಂದು ನಲವತ್ತು ಲೇಡೀಸು ಕಾಕಿ ಡ್ರೆಸ್ ಮಾತ್ರ ನಲವತ್ತ್ಮೂರು ವರ್ಷ ಇರ್ಬೋದು.
ಹಾಂ, ಎಲ್ಲ ಕಾಕಿ ಡ್ರೆಸ್ ಇದ್ರ?
ಅಲ್ಲ, ಒಬ್ಬರು ಮಾತ್ರ, ಒಬ್ಬರು ಲೇಡೀಸ್ ಫಾರೆಸ್ಟ್ ಥರ.
ರೀ ಹಾಂ,
ಆಗೆಲ್ಲ ಫಾರೆಸ್ಟ್ ಇರ್ಬೋದು, ನಾವು ಏನು ಮಾಡಿದೆ ಅಷ್ಟೇ.
ಅವರು ಬರ್ತಾ ಇರ್ತಾರೆ.
ಅಲ್ಲ, ಯಾರು ಆ ಥರ ಮುಂದೆ ಎಲ್ಲ ಬರ್ತಿದ್ದಲ್ಲ, ಕಲ್ಲು ಸೀಸನ್ಲೆಲ್ಲ ಬಂದು ಹೋಗ್ತಾರಲ್ಲ, ಆ ಥರ ನಾವು ಏನು ಮಾಡಿದ್ವಿ, ಬೇರೆ ಎಂತಲ್ಲ.
ಹಾಂ, ಹ್ಞೂ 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 ಏನೆಲ್ಲ ತಗೊಂಡ್ರು?
ಸಾಮಾನೆಲ್ಲ ತಗೊಂಡೋಗಿದ್ದಾರೆ ಎಲ್ಲ.
ಹ್ಞೂ
ಬೇರೆ ಅಕ್ಕಿ ಇಪ್ಪತ್ತಾರು ಕೆ ಜಿ, ಟೊಮೆಟೊ ಒಂದು ಮೂರು ಸಾವಿರ ಚಿಲ್ಲರೆ ಸಾಮಾನು ತಗೊಂಡೋಗಿದ್ದಾರೆ, ಬೇರೆ ಎಂತ ಇಲ್ಲ.
ಹ್ಞೂ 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 ಹಾಂ, ಅಕ್ಕಿ ಎಷ್ಟು ತಗೊಂಡ್ರು? ಅಕ್ಕಿ ಇಪ್ಪತ್ತೈದು.
ಇಪ್ಪತ್ತೈದು ಇಪ್ಪತ್ತೈದು ನೀನೇ ಚೀಲ ಲಕ್ಷ್ಮಿ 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 ಒಂದು ಬ್ಯಾಗ್ನೇ ಎರಡು ಚೀಲ ಮಾಡಿ ತಗೊಂಡೋಗಿದ್ದಾರೆ.
ಒಂದೇ ಒಂದೇ ಬ್ಯಾಗಲ್ಲಿತ್ತ? ಹ್ಞೂ, ಎರಡು ಚೀಲ ಮಾಡಿ.
ದೋ ಆದ್ಮಿ ಬುಳಾಕಿದಾರಲ್ಲ, ದೋ ಅರ್ಧ ಅರ್ಧ ಕಟ್ತೀರಲ್ಲ ನೀ,
ಹ್ಞೂ
हम्म।
ಹ್ಞೂ ಅರ್ಧ ಅರ್ಧ ಮಾಡಿ ತಗೊಂಡು.
ದುಡ್ಡು ಯಾರು ಕೊಟ್ಟರು ಅದಕ್ಕೆ?
ದುಡ್ಡು ಮಾತ್ರ, ದುಡ್ಡು ಕೊಡುವಾಗ ನಾನು ಮಗನೊಟ್ಟಿಗೆ ಲೆಕ್ಕಾಚಾರ ನೋಡಿ ಮಾಡ್ತಾನೆ, ಒಳಗೆ ಹುಣ್ಸೂಳಿ ಬೇಕಂತೇಳಿ ತಗೊಂಡು ಬರ್ಲಿಕ್ಕೆ ಮನೆಗೆ ಹೋಗಿದ್ದೆ.
ಹಾಂ, ನಿಮ್ಮ ಮನೆಗೆ, ಮನೆ ಪಕ್ಕ ಪಕ್ಕ.
ಮನೆಗೆ ಮನೆ ಅಲ್ಲಿ ನೀವು ಬರುವ ಮೈನ್ ಟ್ರಾನ್ಸ್ಫಾರ್ಮರ್ ಹತ್ರ ಅಲ್ಲಿ ತಂದು ಕೊಡುವಾಗ ಬಿಲ್ಲು ನೋಡ್ದ ಮಾರ, ಬಿಲ್ಲು ನೋಡು ನೋಡು ಲೆಕ್ಕಾಚಾರ ಮಾಡ್ಬೇಕಲ್ಲ ಲಾಸ್ಟ್, ಅವ್ರು ಮಾಡಿ ಕೊಟ್ಟಿದ್ದಾನೆ ಎಷ್ಟು ಬೇರೆ ಅಂತ.
ಹಾಂ, ಸರಿ. ಹಾಂ, ಹ್ಞೂ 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 ಕನ್ನಡ ಮಾತಾಡ್ತಾ ಇದ್ದೀರಾ?
ಹಾಂ, ಕನ್ನಡ ಮೂರು ಜನ ಮಾತಾಡೋದು ಕ್ಲೀನಾಗಿ ಕನ್ನಡ.
ಹ್ಞೂ ಬೇರೇನು ಸಾಮಾನು ತಗೊಂಡ್ರು? ಯಾಕಂದ್ರೆ ಮುಕ್ಕಾಲು ಗಂಟೆ ಇಲ್ಲಿದ್ದರಲ್ಲ, ಅಷ್ಟು ಹೊತ್ತು ಬೇರೆ ಏನು ಮಾತಾಡಲಿಲ್ಲ.
ಆ ಮುಕ್ಕಾಲಲ್ಲ, ಬೇರೆ ಯಾವ ವಿಷಯನೇ ಹೇಳಿಲ್ಲ, ಆ ಊರ ವಿಷಯನೇ ಕೇಳಿಲ್ಲ.
ಹ್ಞೂ ಹ್ಞೂ ಊರ ಸಂಗತಿಗಳನ್ನು ಅಥವಾ ನಾವು ಬಂದಿದ್ದೇವೆ ಅಂತ ಯಾರಿಗೂ ಹೇಳಬೇಡಿ ಅಂತ.
ಆ ಅದರ ಕೇಳಿದ್ರೆ ನಾವು ಯಾಕೆ ಅದರ ಕೇಳಿದ್ರೆ ನಮ್ಗೆ ಡೌಟ್ ಬರ್ತಲ್ಲ, ಯಾಕೆ ಕೇಳ್ತೀರಿ ಅಂತ ಕೇಳುದಿಲ್ಲ.
ಹ್ಞೂ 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 ಗನ್ನಿತ್ತು.
ಅದೆಲ್ಲ ಏನು ಕೇಳಿಲ್ಲ. ಗಂಡ ನಾಲ್ಕು ಜನ ಗಂಡ ಇತ್ತು ಮಾತ್ರ.
ಹ್ಞೂ ಹ್ಞೂ ಎಲ್ಲಿ ಇಟ್ಟಿದ್ರಿ ಅದನ್ನು?
ಅಲ್ಲ ಅದೇ इधर इधर रखना तेरा
ಹಾಂ, ಹ್ಞೂ
एक गन पाँच के जी का होगा रे।
सो अभी आदमी की बात करना चाहिए।
ಹ್ಞೂ
हाँ, सो अभी वो लड़की मात्र बात कर रहे थे मेरे पास।
पकड़ता है वो गन में और
हाँ, वो ಅಲ್ಲಿ
ಚಿಟ್ಟೆ ಚಿಟ್ಟೆಯಲ್ಲಿ ಇಟ್ಟು. ಹಾಂ,
लोड आता है गोली।
ಒಬ್ರು ಕುಳ್ಳಿ ಮಾತ್ರ ಗಂಡನ ತೆಗೆದಿರು,
ಹ್ಞೂ ಹ್ಞೂ
गन में लोड आता है गोली।
ಅದರ ಅದರ ಮಾತ್ರ ಬೆನ್ನಲ್ಲಿ ಇಟ್ಟುಕೊಂಡು ಈಗಲೇ ಇತ್ತು ಅಷ್ಟೇ.
ಹ್ಞೂ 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 ಒಳಗೆ ಬಂದಿದ್ರೆ ಯಾರಾದರೂ?
ಮೂರು ಜನ ಸಾಮಾನು ತಗೊಂಡ್ರು. ಅಲ್ಲ, ಮೂರು ಜನ ಒಳ ಒಳ ಒಳಗಡೆ ಒಂದು ಸಾಮಾನು ತಗೊಂಡ್ರು.
ಮೂವರು ಒಳಗೆ ಬಂದಿದ್ರು, ಹೊರಗೆ.
ನಾ ಬಿಲ್ ಮಾತ್ರ ಒಂದು ರೂಪಾಯಿ ಕನ್ಸೆಷನ್ ಮಾಡಿಲ್ಲ, ಎಲ್ಲ ತಗೊಂಡಿದ್ದೀನಿ.
ಹ್ಞೂ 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 ಈ ಕನ್ನಡ ಭಾಷೆ ಇಲ್ಲಿಯ ಭಾಷೆ ಹೇಗೆ?
ಹಾಂ, ಅದು ನಮ್ಮ ಉಡುಪಿ ಕನ್ನಡ, ಕ್ಲೀನ್ ಕನ್ನಡ, ಶುದ್ಧ ಕನ್ನಡ ಮಾತಾಡ್ತಾರಲ್ಲ, ನಾವು ಮಾತಾಡಲ್ಲ.
ಉಡುಪಿ ಕನ್ನಡ. ಹ್ಞೂ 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 ನಿಮ್ಮದೆಲ್ಲಿ ಊರಲ್ಲಿ?
ನೀವು ನಾವು ತಮಿಳ್ನಾಡು,
ತಮಿಳ್ನಾಡು. ಇಲ್ಲಿ ಎಷ್ಟು ವರ್ಷ ಆಯ್ತು ಈಗ?
ನಾವು ಹುಟ್ಟಿದಿಲ್ಲಿ,
ಇಲ್ಲಿ ಹುಟ್ಟಿ ಬೆಳೆದೆಲ್ಲ ಇಲ್ಲಿ.
ನಮ್ಮ ಮಗನೂ ಅಷ್ಟು, ಮಗನೂ ಹುಟ್ಟಿದಿಲ್ಲಿ, ನಾನು ಹುಟ್ಟಿದಲ್ಲಿ.
ಎಸ್ಟೇಟ್ ಕೆಲಸವೇ?
ನಮ್ಮ ಅಪ್ಪ ಬಂದು ಆದಿವಾಸಿ ಆಗಿ
ಹಾಂ, ಎಸ್ಟೇಟ್ ಕೆಲಸದಲ್ಲಿ ಇದ್ರಿ. ಅಂಗಡಿ ಯಾವಾಗ ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ರು?
ನಮ್ಮದು ಬಿಸು ಬಂದ ಮೇಲೆ, ಬಿಸು ಅಲ್ಲ, ಕಳೆದ ಓಣ ಮತ್ತಲ್ಲ, ಏಳು ಎಂಟು ತಿಂಗಳಾಗಿದೆ ಅಷ್ಟೇ.
ಹ್ಞೂ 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 ಅಂದರೆ ಈ ಅರಣ್ಯ ಇಲಾಖೆಯವರು ಆಗಾಗ ಇಲ್ಲಿ ಬರ್ತಾ ಇರ್ತಾರೆ. ಆಗ ನೀವು ಅರಣ್ಯ ಇಲಾಖೆಯವರು ಅಂತ ತಿಳ್ಕೊಂಡ್ರಿ ಅಲ್ಲ?
ಹಾಂ, ಆ ಥರನೇ ತಿಳ್ಕೊಂಡಿದ್ದೆ.
ಹ್ಞೂ ಅಲ್ಲೇನೋ ಕನ್ಸ್ಟ್ರಕ್ಷನ್ ಕೆಲಸ ಆಗ್ತಾ ಇತ್ತು ಅಂತಲ್ಲ, ಅಲ್ಲಿಗೆ ಬರುವವರು.
ಹಾಂ, ಅವರು ಅಲ್ಲ ಅಲ್ಲ ಕನ್ಸಲ್ಲಿ ಕೆಲವರೆಲ್ಲ ಬರ್ತಾರಲ್ಲ ಅಲ್ಲಿ, ಟೂರ್ ಹೋಗಾಗಿ ನಾವು ಸುಟ್ಟದ ಮಳೆ ಇಲ್ಲಿ ಸೂಳೆಗೆ ರೀತಿಯಲ್ಲಿ ಬರ್ತಾರಲ್ಲ, ನಾವು ಆ ಥರ ಬಂದು ಎಲ್ಲಾರು ಸಾಮ ಕ್ಯಾಂಪ್ ಮಾಡಿ ಇರ್ತಾರೆ.
ಹ್ಞೂ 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 ಎಸ್.
ನಾವು ಏನು ಮಾಡಿದ ಅಷ್ಟೇ, ಬೇರೆ ಏನು ಮಾಡಿಲ್ಲ.
ಹ್ಞೂ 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 ಇದು ಆ ದಾರಿಯಾಗಿ ಬಂದು ಆ ದಾರಿಯಾಗಿ ಹೋಗಿದ್ರಾ?
ಅಲ್ಲ, ಆ ದಾರಿಲಿ ಬಂದ ನಾವು ನೋಡಿಲ್ಲ.
ಹ್ಞೂ
ಹೋಗುವಾಗ ಅಷ್ಟೇ ಇವರೆಲ್ಲ ಹೋದ್ರು, ನಾ ಒಳಗಿದ್ದೆ ಅಷ್ಟೇ.
ಹ್ಞೂ
ಅವ್ರು ಯಾವ್ದು ಎಲ್ಲಿ ಅಲ್ಲ, ಅಯ್ಯೋ ಸೀದಾ ಇದಲ್ಲೇ ಇದರಲ್ಲಿ ಹೋಗಿ ಇದಲ್ಲೇ ಸೀದಾ ಹೋದ್ರು.
ಹ್ಞೂ ಹ್ಞೂ ಲೆಫ್ಟಿಗೆ ಇದು ಕೂಜಿಮಲೆ ಕಡೆ ಆ ರೋಡ್.
ಅದೇ ಹಾ ಇದೇ ಕೂಜಿಮಲೆ ಇಡೀ ರೌಂಡೇ ಎಲ್ಲಿ ಹೋದ್ರು ಇದರಲ್ಲಿ ಸೀದಾ ಹೋಗಿದ್ದಾರೆ.
ಹ್ಞೂ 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 ಮೊನ್ನೆ ಶನಿವಾರ.
ಒಂದು ಸಿಕ್ಸ್ ಓ ಕ್ಲಾಕ್ ಇರಬೇಕು ಶನಿವಾರ.
ಹಾಂ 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 ಏನು ಎಷ್ಟು ಜನ ಇದ್ರಂತ?
ಹ್ಞೂ, ಈವ್ನಿಂಗು ನಾಲ್ಕು ಜನ ಇದ್ದರು.
ನಾಲ್ಕು ಜನ.
ಹಾಂ,
ಹ್ಞೂ ಬಂದು
ಬಂದು ಐಟಮ್ ತಗೊಂಡು ಜಿಮ್ ಇದು ರೇಷನ್ ತಗೊಂಡ್ರು.
ಹಾಂ ಹ್ಞೂ ಅಂದರೆ ಇದುವರೆಗೆ ಅವರನ್ನು ನೋಡಿರಲಿಲ್ಲ ನೀವು, ಹಾಗಾಗಿ ಅವರಿಗೆ ಡೌಟ್ ಬಂತು.
ನೋಡಿರಲಿಲ್ಲ ಅವ್ರ ಡೌಟ್ ಉಂಟು ಹಾಗೆಂತ ಇಲ್ಲ. ಈಗ ನೋಡಿ, ಫಾರೆಸ್ಟ್ನವರು ಅಲ್ಲಿ ವರ್ಕ್ ನಡೀತಲ್ಲ ಅವರಿಗೆ, ಫಾರೆಸ್ಟ್ನವರು ಆಗಾಗ ಬರ್ತಾರೆ.
ಹಾಂ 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 ಹ್ಞೂ
ಯಾರು ಬರ್ತಾರೆ ಯಾರಿಗೆ ಹೋಗ್ತಾರೆ ನಮಗೆ ಗೊತ್ತಿಲ್ಲ.
ಹ್ಞೂ
ನಾವು ಹೇಗೆ ನೆನೆಸಿದ್ದು ಫಾರೆಸ್ಟ್ ಅವ್ರನ್ನ ನಾವು ನೆನೆಸಿದ್ದು ಅಷ್ಟೇ.
ಹ್ಞೂ
ಯಾಕಂದರೆ ಅವರು ಅದೇ ಡ್ರೆಸ್ಸಲ್ಲಿ ಬಂದ್ರಲ್ಲ, ನಾವು ಯಾರನ್ನು ಹಾಗೆ ನಂಬಬೇಕಷ್ಟೇ.
ಹ್ಞೂ
ನಾವು ಅವ್ರು ಸಾಮಾನು ತಗೊಂಡೋದ್ರು, ಬಿಲ್ಲು ಕೊಟ್ಟು ಅವ್ರು ಸೀದಾ ಹೋದ್ರು.
ಹೌದು.
ಅವರು ನಾವು ಕೇಳಿದಾಗ ಅವ್ರು ಹಾಗೆ ಹೇಳಿದ್ರು ಫಾರೆಸ್ಟ್ನವರು.
ಹ್ಞೂ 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 ಹ್ಞೂ
ಕೇಳಿದಾಗ ಅವರು ನಾಲ್ಕು ಜನ ಅಲ್ಲಿದ್ದಾರೆ, ಇಲ್ಲಿ ಟಾಪ್ ಕ್ಯಾಂಪಲ್ಲಿದ್ದಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹಾಂ
ಆಗ ನಮಗೆ ಕ್ಯಾಂಪ್ ಮೇಲೆ ನಮಗೆ ಗೊತ್ತುಂಟಲ್ಲ, ಕ್ಯಾಂಪ್ ಮೇಲೆ ಉಂಟು ಅಂತೇಳಿ.
ಹ್ಞೂ
ಹಾಗೆ ನಮಗೆ ಅಷ್ಟೇ, ನಮಗೆ ಅಷ್ಟು ಇದಾಗ್ತದೆ.
ಹ್ಞೂ ಯಾವ ಭಾಷೆ ಮಾತಾಡ್ತಿದ್ರು?
ಕನ್ನಡ ಅವರು, ಕನ್ನಡ ಲ್ಯಾಂಗ್ವೇಜ್ ಅವರು.
ಕನ್ನಡ. ಲೇಡೀಸ್ ಇದ್ರಾ?
ಲೇಡೀಸ್ ಎರಡು ಜನ ಇದ್ದರು, ಜೆಂಟ್ಸ್ ಎರಡು.
ಹಾಂ ಹಾಂ ಗನ್ನೆಲ್ಲ ಇತ್ತಾ ಏನು?
ಹಾಂ, ಗನ್ ಇತ್ತು ಅವ್ರ ಹತ್ರ.
ಹಾಂ, ಸೊಂಟದಲ್ಲಿ.
ಸೊಂಟದಲ್ಲಿ ಇಲ್ಲಿ ಇಲ್ಲಿ ಇತ್ತು ಸೈಡಲ್ಲಿ, ಈ ಸೈಡಲ್ಲಿ ನಾಲ್ಕು ಗನ್ನಲ್ಲಿ ಸೈಡಲ್ಲಿ ಇತ್ತು.
ಹಾಂ, ಇಟ್ಟು ಇಲ್ಲಿ ಸಾಮಾನು ತಗೊಂಡು.
ಸಾಮಾನು ತಗೊಂಡಿದ್ರು ಅಷ್ಟೇ.
ಹಾಂ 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 ಬಹುಶಃ ನೀವು ಅವರಿಗೆ ಡೌಟ್ ಬಂದಿರ್ಬೋದು, ಅರಣ್ಯ ಇಲಾಖೆಯವರು ಯಾರಾದರೂ ಅಂತ. ಹಾಂ ಹ್ಞೂ ಹೌದು ಹೌದು.
ಹಾಂ, ಅವರು ಬರ್ತಾರೆ. ಈಗ ಈಗ ಬಿಸಿಲು ಜಾಸ್ತಿ ಉಂಟಲ್ಲ, ಅಲ್ಲಿ ಬೆಂಕಿ ಹಿಡಿಬೋದು, ಅವರ ಕ್ಯಾಂಪ್ ರೌಂಡಿಂಗ್ ಮಾಡ್ಬೋದು ಅಂತೇಳಿ ಬಂದು ನಮಗೆ ಅಷ್ಟೇ.
ಹ್ಞೂ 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 ಹ್ಞೂ
ಬೇರೆ ನಮಗೆ ಅದು ಅಷ್ಟು ಗೊತ್ತಿಲ್ಲ.
ಹ್ಞೂ ಈಗ ಇವರು ನಕ್ಸಲ್ ಆಗಿರ್ಬೋದು ಡೌಟ್ ಬಂದದ್ದು ಹೇಗೆ?
ಡೌಟ್ ಬಂದು ನಿನ್ನೆ ಅವರು ಫಾರೆಸ್ಟ್ನವ್ರು ಬಂದಿದ್ರಲ್ಲ, ದಿನೇಶ್ ಅವರು ಬಂದಿದ್ರು ನಿನ್ನೆ.
ಹಾಂ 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 ಆಗ ಅವರ ಪೈಕಿಯವರು ಯಾರು ಬರಲಿಲ್ಲ ಅಂತ.
ಬಂದು ಅವ್ರ ಹತ್ರ ನಾವು ಕೇಳಿದ್ದೆ, ನಾವು ಕೇಳಿದ್ವಿ ನಿಮ್ಮ ನಿಮ್ಮ ಹತ್ರ ಅಲ್ಲಿ ಅವರೇ ಬಂದು ನಮ್ಮ ಹತ್ರ ಕೇಳಿದರು.
ಹ್ಞೂ ಹ್ಞೂ
ಯಾಕೆ ನಾವು ಸಂಡೇ ಈವ್ನಿಂಗ್ ನಾನು ದೊಡ್ಡಪ್ಪನ ಹತ್ರ ಹೇಳಿದ್ದೆ, ಅವಳು ವಾಚಿಂಗ್ ಇರ್ತಾರೆ ಅಲ್ಲಿ ಅವರಲ್ಲಿ.
ಹ್ಞೂ ಹ್ಞೂ
ಅವ್ರು ಹೇಳಿದೆ ಅವರು ನೋಡಿ ಒಮ್ಮೆ ಕೇಳಿ ನೋಡಿ ಅಂತ.
ಹ್ಞೂ
ಆಗ ಅವ್ರು ಕೇಳಿದ್ರು, ಅವ್ರಿಗೆ ಅಷ್ಟು ಆಗಲಿಲ್ಲ ಅವರಿಗೆ.
ಹ್ಞೂ
ಮತ್ತು ಮಾರ್ನಿಂಗ್ ಈವ್ನಿಂಗ್ ಒಂದು ಫೋರ್ ಓ ಕ್ಲಾಕ್ ನಿನ್ನೆ ಫೋರ್ ಓ ಕ್ಲಾಕ್ ಬಂದು ಕೇಳುವಾಗ ಇನ್ಫಾರ್ಮೇಷನ್ ಕರೆಕ್ಟ್ ಆಯಿತು ಅವರು.
ಹ್ಞೂ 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 ಹ್ಞೂ
ಈಗ ಇದು ವಿಷಯ ನಡೆದಿದ್ದು, ಈಗ ಜನ ಬಂದಿದ್ದರು ಅಷ್ಟಾಗುವಾಗ ಅಲ್ಲಿಂದ ಡೌಟ್ ಬರ್ಲಿಕ್ಕೆ ಶುರು ಆಯಿತು.
ಹ್ಞೂ ಎಸ್. ಏನೆಲ್ಲ ತಗೊಂಡ್ರಂತೆ?
ಅವರು ಸಹ ಚಿಲ್ಲರೆ ಅಕ್ಕಿ ಇಪ್ಪತ್ತೈದು ಕೆ ಜಿ ಅಕ್ಕಿ, ಬಟಾಣಿ ಮೂರು ಕೆ ಜಿ, ಸಕ್ಕರೆ ಒಂದು ಮೂರು ಕೆ ಜಿ ತಗೊಂಡ್ರು, ಮತ್ತು ಬೇಳೆ, ಮತ್ತು ಬೇಕರಿ ಐಟಮ್ಸ್, ಮಿಕ್ಸರ್, ಬಿಸ್ಕೆಟ್ ಅಂತ ಐಟಮ್ ತಗೊಂಡ್ರು ಅವರು.
ಹಾಂ ಹ್ಞೂ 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 ಅಂಗಡಿ ಎಷ್ಟು ಗಂಟೆವರೆಗೆ ಓಪನ್ ಇರುತ್ತೆ?
ನಮ್ಮದು ಹೇಳಲಿಕ್ಕೆ ಆಗೋದಿಲ್ಲ ಸರ್, ಒಮ್ಮೊಮ್ಮೆ ಹಾಗೇನಿಲ್ಲ.
ಹಾಂ, ಅದು ಯಾರು ಬಂದರೂ ಕೊಡ್ತೀರಿ ಮತ್ತೆ ಅದು ಹಾಂ.
ಈ ವರ್ಕರ್ಸ್ ಈಗ ನೋಡಿ, ಈಗ ಬೆಳಿಗ್ಗೆ ನಮ್ಮದು ವರ್ಕ್ ಡ್ಯೂಟಿ ಹೋಗ್ತಾವ, ಅವ್ರು ಬರುವಾಗ ಈವ್ನಿಂಗ್ ಐದು ಗಂಟೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಐದು ಗಂಟೆ ನಾವು ಎಂಟು ಗಂಟೆ ಒಮ್ಮೊಮ್ಮೆ ಇರ್ತದೆ, ಏಳು ಗಂಟೆ ಇರ್ತದೆ, ಹಾಗೆ ಅಷ್ಟೇ.
ಹ್ಞೂ ಹ್ಞೂ ಇವರು ಬಂದದ್ದು ಆರು ಗಂಟೆ.
ನಮ್ಮದು ಯಾರು ಒಂದು ಆರು ಆರೂವರೆ ಇರ್ಬೋದು ಅಂತ ಅವ್ರು ಬರುವಾಗ ಕರೆಕ್ಟ್ ಕತ್ತಲೊಂದು.
ಇವರು ನಿಮ್ಮ ಹ್ಞೂ ಸ್ವಲ್ಪ ಕತ್ತಲೆ ಆಗಿರ್ಬೋದು.
ಹ್ಮ್.
ಕತ್ತಲಾಗಿದೆ ಅಷ್ಟೇ.
ಅವರು ಪರಸ್ಪರ ಯಾವ ಭಾಷೆ ಮಾತಾಡ್ತಿದ್ರು?
ಕನ್ನಡ ಅವ್ರು ಮಾತಾಡ್ತಿದ್ರು.
ಅವರು ಕೂಡ.
ಅವ್ರು ಸಹ ನಮ್ಮ ಹತ್ರ ಕನ್ನಡ ಮಾತಾಡ್ಕೊಂಡಿದ್ರು.
ಹ್ಮ್ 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 ಬೇರೆ ಏನು ಮಾತಾಡ್ಲಿಲ್ಲ, ಸಾಮಾನು ತಗೊಂಡ್ರು ಹೋದ್ರು.
ಇಲ್ಲಿ ಅಂತ ಮತ್ತೆ ನಮಗೆ ಗೊತ್ತು. ನಾವು ಹೊರಗಿದ್ರಲ್ಲ, ಇವರು ಹೊರಗಿದ್ರು ಅಷ್ಟೇ. ಬೇರೆ ಏನು ಮಾತಾಡಿ ಸಾಮಂತ ನಾವು ಕೇಳಿದ ಅವ್ರ ಹತ್ರ, ನೀವು ಎಲ್ಲಿದ್ದವರು, ಫಾರೆಸ್ಟ್ ಅವ್ರು ಅಂತ ಹೇಳಿದ್ರು.
ಹಾ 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 ಹಾ
ನಮ್ಮ ಅಲ್ಲಿ ಬಿಟ್ಟಾಯ್ತು ಅಲ್ಲಿಗೆ. ನಾವು ಮತ್ತೆ ಅದಕ್ಕೆ ಕ್ವಶನ್ ಮಾರ್ಕ್ ಹಾಕ್ಲಿಕ್ಕೆ ಹೋಗ್ಲಿಲ್ಲ ನಾವು.
ಹಾ ಹಾ ಅಂತ ಡೌಟ್ ಏನಿಲ್ಲ ಅಲ್ಲ?
ಡೌಟ್ ಏನಿಲ್ಲ, ಫಾರೆಸ್ಟ್ ಅಂತ ಬಿಡ್ಬೇಕು ಅಲ್ಲಿಗೆ.
ಹ್ಮ್.
ನಾವು ಕ್ವಶನ್ ಮಾರ್ಕ್ ಹಾಕ್ಲಿಕ್ಕೆ ರೂಲ್ಸ್ ಇಲ್ಲ ನಮಗೆ.
ಅದೇ ಅದೇ ಅದೇ.
ಅವ್ರು ನಮ್ಮ ಹತ್ರ ರಿಟರ್ನ್ ಕೇಳಿದ್ರೆ ಏನೋ ಅದನ್ನು ಅಲ್ಲಿಗೆ ಬಿಟ್ಟು ಬಿಟ್ಟೆ ನಾವು.
ಹ್ಮ್ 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 ಇಂಥ ಏನಾದರೂ ಘಟನೆಗಳು ಹಿಂದೆ ನಡೆದಿತ್ತಾ ಎಂತ? ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಇದು ನನ್ನ ನನಗೆ ಗೊತ್ತಿಷ್ಟು ನನಗೆ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಫಸ್ಟ್ ಟೈಮ್ ನನಗೆ ಗೊತ್ತಿರೋದು ಅಷ್ಟೇ.
ಹ್ಮ್ ಹ್ಮ್ ಆ ಬಳಿಕ ನಕ್ಸಲವನ್ನು ಗೊತ್ತಾದ ನಂತರ ಭಯ ಭಯ ಆಯ್ತಾ?
ಅಷ್ಟು ಭಯ ಇರಬೇಕಲ್ಲ ಸರ್, ಭಯ ಇಲ್ಲಾದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ?
ಹ್ಮ್ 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 ತಂದೆಯವರಿಗೆ?
ತಂದೆಯವ್ರಿಗೆ ಅಷ್ಟು ಗೊತ್ತಿಲ್ಲ, ನಮಗೆ ಭಯ ಇರಬೇಕು.
ಹ್ಮ್.
ನಾವು ಅಲ್ಲಿ ಕಾಡಲ್ಲಿ ಹೋಗ್ಬಾರಲ್ಲ ನಾವು ನಾವು ಇಲ್ಲೇ.
ಹೌದೌದು ಹೌದೌದು. ಖಂಡಿತ.
ಮತ್ತೆ ಇವರು ಸಹ ಲೇಬರ್ಸ್ ನೋಡ್ಬೇಕಲ್ಲ ಅವರನ್ನು ಸಹ.
ಹೌದು ಹೌದು.
ಅವರು ಸಹ ಬೆಳಿಗ್ಗೆ ಕೆಲಸಕ್ಕೆ ಹೋಗೋರು ಅವರು.
ಹ್ಮ್ ಹ್ಮ್ ಹ್ಮ್.
ನಮಗೆ ಏಳು ಗಂಟೆ ಎದ್ದುಕೊಂಡು ಹೋಗುದಿಲ್ಲ, ಟಾಪಿಂಗ್ ಮಾಡುವವರಲ್ಲ ಅವರು ಐದು ಗಂಟೆ ನಾಲ್ಕು ಗಂಟೆ ಹೋಗ್ತಾರೆ.